ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗೆ ಎಷ್ಟು ಬಾರಿ ಪ್ರದಕ್ಷಿಣೆ ಹಾಕಬೇಕು ಅಂತ ಮಾಹಿತಿನೂ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಸ್ಕಿಪ್ ಮಾಡದೆ ಎಂಡ್ತನ ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ, ರಾಘವೇಂದ್ರ ಸ್ವಾಮಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ರಾಘವೇಂದ್ರ ಸ್ವಾಮಿಗೆ ಎಷ್ಟು ಬಾರಿ ಪ್ರದಕ್ಷಿಣೆ ಹಾಕಬೇಕು, ಪ್ರಯೋಜನಗಳು ಏನು ಅಂತ. ರಾಘವೇಂದ್ರ ಸ್ವಾಮಿಗಳಿಗೆ ಪ್ರದಕ್ಷಿಣೆ ಗೌರವ ಮತ್ತು ಮಹತ್ವ. ಪ್ರದಕ್ಷಿಣೆಯ ಮಹತ್ವ. ಪ್ರದಕ್ಷಿಣೆ ಎಂಬುದು ಹಿಂದೂ ಧಾರ್ಮಿಕ ಆಚರಣೆಗಳಲ್ಲಿ ಮಹತ್ವವಾದ ಒಂದು ಅಂಗವಾಗಿದೆ. ದೇವಾಲಯ ಅಥವಾ ಮಠದ ಸುತ್ತಲೂ ಶ್ರದ್ಧೆಯಿಂದ ತಿರುಗುವ ಕ್ರಿಯೆಯನ್ನು ಪ್ರದಕ್ಷಿಣೆಯನ್ನು ಎಂದು ಕರೆಯಲಾಗುತ್ತದೆ. ಇದು ಭಕ್ತಿಯ ಸಂಕೇತವಾಗಿ ದೇವರ ಸನ್ನಿಧಿಯಲ್ಲಿ ಶರಣಾಗತಿ ಶರಣಾಗತಿಯ ಭಾವವನ್ನು ತೋರಿಸುತ್ತದೆ. ವಿಶೇಷವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳನವರು ಮಹಾನ್ ತಪಸ್ವಿ ಮತ್ತು ಪರೋಪಕಾರಿ ಸಂತರಾಗಿದ್ದು, ಅವರ ಮೃತ್ತಿಕಾ ಬೃಂದಾವನದ ಸುತ್ತ ಪ್ರದಕ್ಷಿಣೆ ಮಾಡುವುದು ಬಹಳಷ್ಟು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ನೀಡುತ್ತದೆ. ಎಷ್ಟು ಬಾರಿ ಪ್ರದಕ್ಷಿಣೆ ಮಾಡಬೇಕು? ರಾಘವೇಂದ್ರ ಸ್ವಾಮಿಗಳ ಮಠಗಳಲ್ಲಿ, ವಿಶೇಷವಾಗಿ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಭಕ್ತರು ವಿವಿಧ ಸಂಖ್ಯೆಯ ಪ್ರದಕ್ಷಿಣೆಗಳನ್ನು ಮಾಡುತ್ತಾರೆ. ಆದರೆ ಕೆಲವು ನಿಯಮಗಳನ್ನು ಮತ್ತು ಸಂಪ್ರದಾಯಗಳ ಪ್ರಕಾರ ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಅಥವಾ ನಲವತ್ತೆಂಟು ಬಾರಿ ಅಥವಾ ನೂರ ಎಂಟು ಬಾರಿ ಪ್ರದಕ್ಷಿಣೆಗಳನ್ನು ಮಾಡುವ ಪ್ರಚಾರವಿದೆ. ಹನ್ನೊಂದನೇ ಪ್ರದಕ್ಷಿಣೆ ಸಾಮಾನ್ಯವಾಗಿ ಭಕ್ತರು ಮಾಡುವ ಪ್ರಯಾಣಿಕ ಪ್ರಯಾಣಿತ ಪ್ರದಕ್ಷಿಣೆ. ಇಪ್ಪತ್ತೊಂದನೇ ಬಾರಿ ಪ್ರದಕ್ಷಿಣೆ ಮಾಡುವುದು ವಿಶೇಷ ಸೇವೆ ಅಥವಾ ಸಂಕಲ್ಪದ ಭಾಗವಾಗಿ ಮಾಡಲಾಗುತ್ತದೆ. ನಲವತ್ತೆಂಟು ಪ್ರದಕ್ಷಿಣೆ ಆಧ್ಯಾತ್ಮಿಕ ಶುದ್ಧಿಯನ್ನು ತರುತ್ತದೆ. ನೂರ ಎಂಟು ಪ್ರದಕ್ಷಿಣೆಗೆ ಅತ್ಯಂತ ಶಕ್ತಿಯುತವಾದ ಪ್ರದಕ್ಷಿಣೆಯ ಮಹತ್ವರಾದ ಶುಭ ಫಲ ನೀಡುತ್ತದೆ. ನಾನು ಶ್ರದ್ಧೆಯಿಂದ ಪ್ರದಕ್ಷಿಣೆಗೆ ಮಾಡಬೇಕು ಎಂದು ಭಾವನೆಯಷ್ಟೇ ಮುಖ್ಯ. ಬಲವಂತವಾಗಿ ಅಥವಾ ಔಪಚಾರಿಕವಾಗಿ ಮಾಡುವುದರಿಂದ ಅನುಕೂಲವಾಗುವುದಿಲ್ಲ. ಪ್ರದಕ್ಷಿಣೆಯ ವೇಳೆ ಜಪಿಸಬೇಕಾದ ಮಂತ್ರಗಳು. ಪ್ರದಕ್ಷಿಣೆಯ ಸಮಯದಲ್ಲಿ ಕೆಲವು ಶ್ಲೋಕಗಳು ಮತ್ತು ಮಂತ್ರಗಳನ್ನು ಜಪಿಸುವುದು ಶ್ರೇಯಸ್ಕರ. ಕೆಲವರು ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಮಾಹಿತಿ ಮಂತ್ರಗಳನ್ನು ಜಪಿಸ್ತಾರೆ. ಕೆಲವರು ಎಂಬ ಮಂತ್ರವನ್ನು ಪುನರಾವೃತವಾಗಿ ಜಪಿಸುತ್ತಾರೆ. ಇದರಿಂದ ಭಕ್ತರಿಗೆ ಆತ್ಮಶಕ್ತಿ ಮತ್ತು ಆಧ್ಯಾತ್ಮಿಕ ಶಾಂತಿ ದೊರಕುತ್ತದೆ. ಇನ್ನು ಕೆಲವರು ಪವಿತ್ರ ಶ್ಲೋಕಗಳು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಚಾಯ ಭಜತಾಯ ಕಲ್ಪವೃಕ್ಷಾಯ ನ ನಮಂತ ಕಾಮಧೇನು ಶ್ರೀ ಓಂ ಶ್ರೀ ಗುರುಭೋ ನಮಃ ಅಂತ ಮಂತ್ರನ ಜಪಿಸುತ್ತಾರೆ. ಆಧ್ಯಾತ್ಮಿಕ ಶುದ್ಧೀಕರಣ. ಪ್ರತಿಯೊಬ್ಬನ ಜೀವನದಲ್ಲಿ ಅಜ್ಞಾನ, ಮೋಹದ ಕರ್ಮ ಬಂಧನಗಳಿರುತ್ತವೆ. ಈ ಪ್ರದಕ್ಷಿಣೆಯಿಂದ ಮನಸ್ಸು ಶುದ್ಧಿಯಾಗುತ್ತದೆ. ಸಾಮಾನ್ಯ ಮತ್ತು ಶಕ್ತಿ. ತಪಸ್ ತಪಸ್ವಿಗಳು ಮತ್ತು ಸಂತರ ಸಾನ್ನಿಧ್ಯದಲ್ಲಿ ಮಾಡಿದ ಯಾವುದೇ ಧಾರ್ಮಿಕ ಕ್ರಿಯೆ ವಿಶೇಷ ಶಕ್ತಿಯೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪ್ರದಕ್ಷಿಣೆ ಮಾಡುವುದು ಮೂಲಕ ಭಕ್ತರು ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆಯುತ್ತಾರೆ. ಕಾಮನಾಪೂರಣ. ಭಕ್ತರು ಮಂತ್ರಾಲಯದಲ್ಲಿ ಪ್ರದಕ್ಷಿಣೆ ಮಾಡುವಾಗ ತಮ್ಮ ಮನಸ್ಸಿನ ಆಸೆಗಳ ಪೂರಣೆಯಾಗಬೇಕೆಂದು ಪ್ರಾರ್ಥಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಕ್ತ ಪರಿ ಪರಿಪಾಲಕ ಎಂಬ ಹೆಗಲಿ ಹೇಳಿಕೆ ಪಾತ್ರರಾಗಿದ್ದಾರೆ. ಅವರ ಕೃಪೆಯಿಂದ ಭಕ್ತರ ಶ್ರದ್ಧಾ, ಭಕ್ತಿ, ಧಾರ್ಮಿಕ ತಪಸ್ಸು ಫಲಿಸುತ್ತದೆ. ಈ ಕ್ರಿಯೆಯ ವ್ಯಕ್ತಿಯ ಒಳಗಿನ ದುರಾಲೋಚನೆ, ಅಹಂಕಾರ, ದುಷ್ಟ ಭಾವನೆಗಳನ್ನು ಶಮನಗೊಳಿಸುತ್ತದೆ. ಧೈರ್ಯ ಮತ್ತು ಶಾಂತಿ ಉಂಟು ಮಾಡುತ್ತದೆ. ಪಾಪ ಪರಿಹಾರ. ಜೀವನದಲ್ಲಿ ನಾವು ಮಾಡಿದ ಕರ್ಮಗಳನ್ನು ನಮ್ಮ ಭವಿಷ್ಯಕ್ಕೆ ಪರಿಣಾಮ ಬೀರುತ್ತದೆ. ಆದರೆ ಮಹಾನುಭಾವ ಸಾನ್ನಿಧ್ಯದಲ್ಲಿ ಅವರ ಬೃಂದಾವನದ ಸುತ್ತ ಪ್ರದಕ್ಷಿಣೆ ಮಾಡುವ ಮೂಲ ಪಾಪ ಪಾಪ ವಿಮೋಚನೆ ಹೊಂದಬಹುದು. ಮಂತ್ರಾಲಯದಲ್ಲಿ ಪ್ರದಕ್ಷಿಣೆಯ ವಿಶೇಷ. ಮಂತ್ರಾಲಯವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನವಿರುವ ಪವಿತ್ರ ಸ್ಥಳ. ಇಲ್ಲಿ ಪ್ರದಕ್ಷಿಣೆ ಮಾಡುವಾಗ ಅದರ ಪ್ರಭಾವವು ಇನ್ನಷ್ಟು ಹೆಚ್ಚಾಗುತ್ತದೆ. ಭಕ್ತರು ಹೃದಯಪೂರ್ವಕವಾಗಿ ಪ್ರದಕ್ಷಿಣೆ ಮಾಡುವಾಗ ಅವರಿಗೆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಲಭಿಸುತ್ತದೆ. ಮಠದಲ್ಲಿ ನಿಯಮಗಳ ಪ್ರಕಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿತವಾದ ಬೃಂದಾವನದ ಸಂಪೂರ್ಣ ಪ್ರದಕ್ಷಿಣೆ ಮಾಡುವ ಅವಕಾಶ ಇಲ್ಲ. ಆದರೆ ಭಕ್ತರು ಬೃಂದಾವನದ ಸುತ್ತಲೂ ವಿಶೇಷ ಮಾರ್ಗದಲ್ಲಿ ತಿರುಗಿ ನಮಸ್ಕಾರ ಮಾಡಬಹುದು. ಪ್ರದಕ್ಷಿಣೆಯಾದ ಬಳಿಕ ಮಾಡುವ ಕಾರ್ಯಗಳು. ನಮಸ್ಕಾರ. ಪ್ರದಕ್ಷಿಣೆಯ ನಂತರ ಭಕ್ತರು ಕೈ ಮುಗಿದು ನಮನವನ್ನು ಸಲ್ಲಿಸಿ ದಾನ ಮಾಡುವುದು ಶ್ರೇಯಸ್ಕರ. ಆರತಿ ಮತ್ತು ಪ್ರಸಾದ ಸೇವನೆ. ಮಠದಲ್ಲಿ ಅರ್ಪಿತವಾದ ಅರ್ಪಿತವಾದ ಪ್ರಸಾದವನ್ನು ಸ್ವೀಕರಿಸುವುದು ಶ್ರದ್ಧಾಭಕ್ತಿಯನ್ನು ಹೆಚ್ಚಿಸುತ್ತದೆ. ಅನ್ನದಾನ ಅಥವಾ ಸೇವಾ ಕಾರ್ಯ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಪರೋಪಕಾರ ಪರಮೋದ್ದೇಶ ಹೊಂದಿರುವ ಅವರ ಅನುಗ್ರಹವನ್ನು ಪಡೆಯಲು ಪಡೆಯಲು ಗರಿ ದಾಸೋಹ ಅಥವಾ ಅನ್ನದಾನ ದಾಹು ದಾಸೋಹ ಅಥವಾ ಅನ್ನದಾನ ಮಾಡುವಂಥ ಸೇವೆಗಳನ್ನು ಮಾಡಬಹುದು. ರಾಘವೇಂದ್ರ ಸ್ವಾಮಿಗಳಿಗೆ ಪ್ರದಕ್ಷಿಣೆ ಮಾಡುವುದು ಅತಿ ಮಹತ್ವರವಾದ ಮತ್ತು ಪುಣ್ಯಕರವಾದ ಕ್ರಿಯೆಯಾಗಿದ್ದು, ಇದು ಭಕ್ತರ ಭಾವನೆಗಳಿಗೆ ಆಧ್ಯಾತ್ಮಿಕ ನೆಲೆ ನೀಡುತ್ತದೆ. ಎಷ್ಟು ಬಾರಿ ಪ್ರದಕ್ಷಿಣೆ ಮಾಡಬೇಕೆಂಬುದು ಭಕ್ತರ ಶ್ರದ್ಧೆಯ ಮೇಲೂ ಅವರ ಸಾಮರ್ಥ್ಯದ ಮೇಲೂ ನಿರ್ಧಾರವಾಗುತ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಲು ಶ್ರದ್ಧೆಯಿಂದ ಮತ್ತು ಶುದ್ಧ ಮನಸ್ಸಿನಿಂದ ಪ್ರದಕ್ಷಿಣೆ ಮಾಡುವುದು ಅಂತ್ಯಫಲವಾಗುತ್ತದೆ. ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ ಹೇಳ್ಕೊಡ್ತಾ ಇರೋದು. ರಾಘವೇಂದ್ರ ಸ್ವಾಮಿ ಬಗ್ಗೆ ಮಾಹಿತಿ ಇರುವಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋ ಎಂಡ್ತನ ವಾಚ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಎಂಡ್ತನ ವಾಚ್ ಮಾಡಿ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ ಸ್ನೇಹಿತರೆ.